ಸ್ನೇಹಿತರೆ ನಮಸ್ಕಾರ. darmasthala ದಲ್ಲಿ ಏನಾಗ್ತಿದೆ? ಅನನ್ಯ ಭಟ್ ಅವರ ಅಸ್ಥಿಪಂಜರ ಸಿಕ್ಕೇ ಬಿಡ್ತಾ? ಹಾಗಾದ್ರೆ ಊತಿಟ್ಟಂತಹ ನೂರಾರು ಶವಗಳನ್ನ ಹೊರ ತೆಗೆಯುವಂತ ಕೆಲಸ ಕೂಡ ಶುರುವಾಗೋಯ್ತಾ? ಹೀಗೆ ದಿನೇ ದಿನೇ darmasthala ದಲ್ಲಿ ಏನಾಗ್ತಿದೆ ಅನ್ನುವಂಥ ಕ್ಯೂರಿಯಾಸಿಟಿ ಜನರಲ್ಲಿ ಹೆಚ್ಚಾಗ್ತಿದೆ. ಅದರ ಜೊತೆಗೆ ಇಲ್ಲಿ ಗೊಂದಲ ಕೂಡ ಸೃಷ್ಟಿಯಾಗಿದೆ. ರಾಜ್ಯ, ರಾಷ್ಟ್ರ, ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಇದೇ ವಿಚಾರವಾಗಿ ಪರ ವಿರೋಧ ಚರ್ಚೆ ಕೂಡ ಬಹಳ ಜೋರಾಗಿ ನಡೀತಿದೆ. ಸ್ನೇಹಿತರೆ, darmasthala ದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಿದೆ. ನೂರಾರು ಶವಗಳನ್ನ ಹೂಳಲಾಗಿದೆ ಅನ್ನೋ ಪ್ರಕರಣಕ್ಕೆ ಈಗ ಹೊಸ ತಿರುವು ಸಿಕ್ಕಿದೆ. ಈಗ ನಿಜವಾದ ತನಿಖೆ ಆರಂಭವಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಯಾಕಂದ್ರೆ ನಿನ್ನೆಯಷ್ಟೇ ಸರ್ಕಾರ ಕೂಡ ಎಸ್ ಐ ಟಿ ರಚನೆಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಇದಕ್ಕಿಂತ ಮುಂಚೆ ಈ ಪ್ರಕರಣ ಬೆಳಕಿಗೆ ಬಂದಾಗ ಅಷ್ಟಾಗಿ ಸರ್ಕಾರ ಯಾವುದು ಕೂಡ ಅಷ್ಟೊಂದು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಅಂದ್ರೆ ಈ ತನಿಖೆಯನ್ನ ಹಾದಿ ತಪ್ಪಿಸುವಂತ ಕೆಲಸ ಆಗೋದ್ ಬೇಡ, ಒಳ್ಳೆ ರೀತಿಯಾಗಿ ಒಂದು ತನಿಖೆ ಆಗ್ಬೇಕು, ಇದಕ್ಕೊಂದು ಎಸ್ ಐ ಟಿ ರಚನೆ ಆಗ್ಬೇಕು ಅಂತ ಸರ್ಕಾರದ ಮುಂದೆ ಮನವಿ ಮಾಡಿದ್ರು ಕೂಡ ಅದ್ಯಾಕೋ ಗೊತ್ತಿಲ್ಲ, ಇಲ್ಲಿ ಸರ್ಕಾರ ಅಷ್ಟೊಂದು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಎಸ್ ಐ ಟಿ ರಚನೆಗೆ ಅವಕಾಶ ಮಾಡ್ಕೊಡ್ತೀವಿ, ಮಾಡ್ಕೊಡಲ್ಲ ಅಂತಲ್ಲ, ಆದ್ರೆ ಸದ್ಯಕ್ಕಂತೂ ಇಲ್ಲ, ಪೊಲೀಸರೇ ಇದನ್ನ ತನಿಖೆ ಮಾಡ್ಲಿ, ಅದಾದ್ಮೇಲೆ ಅವ್ರು ಕೇಳಲಿ, ಆ ತನಿಖೆ ಬೇಕು, ತನಿಖೆಗೆ ಎಸ್ ಐ ಟಿ ರಚನೆ ಆಗ್ಬೇಕು ಅಂತ ಏನಾದ್ರು ಮನವಿ ಮಾಡಿದ್ರೆ ಖಂಡಿತವಾಗ್ಲೂ ಎಸ್ ಐ ಟಿ ರಚನೆ ಮಾಡ್ಕೊಡ್ತೀವಿ ಅನ್ನುವ ಮಾತುಗಳು ಕೇಳಿ ಬಂದಿದ್ವು. ಆದ್ರೆ ಬಹಳಷ್ಟು ಕಡೆಯಿಂದ ಎಸ್ ಐ ಟಿ ರಚನೆ ಆಗ್ಲೇಬೇಕು, ಒಂದು ಒಳ್ಳೆ ತನಿಖೆ ಆಗ್ಬೇಕಂದ್ರೆ ಎಸ್ ಐ ಟಿ ರಚನೆ ಆಗ್ಲೇಬೇಕು ಅನ್ನುವಂತ ಮಾತುಗಳು, ಅನ್ನುವಂತ ಮನವಿಗಳು ಕೇಳಿ ಬಂದಿದ್ವು. ಅದಾದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲೂ ಸಾಕಷ್ಟು ಚರ್ಚೆ ಶುರುವಾಗಿತ್ತು. ಈಗ ಕೊನೆಗೆ ಎಸ್ ಐ ಟಿ ರಚನೆಗೆ ಸರ್ಕಾರ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದೆ. ಸದ್ಯ ಇನ್ನ ಎರಡ್ ಮೂರ್ ದಿನದಲ್ಲಿ ಕಂಪ್ಲೀಟ್ ಆಗಿ ಎಸ್ ಐ ಟಿ ರಚನೆ ಕೂಡ ಆಗುತ್ತೆ. ಈಗ ಕೊನೆಗೂ ಎಸ್ ಐ ಟಿ ರಚನೆ ಆಯ್ತು. ಹಾಗಾದ್ರೆ ಜನರಲ್ಲಿ ಈಗ ಇರೋ ದೊಡ್ಡ ಪ್ರಶ್ನೆ ಅಂದ್ರೆ ಅದೊಂದೇ, ಅದೇನಪ್ಪಾ ಅಂದ್ರೆ ಮುಂದೆ ಏನು? ಈಗ ಎಸ್ ಐ ಟಿ ರಚನೆನ ಆಯ್ತು, ಹಾಗಾದ್ರೆ ಮುಂದೆ ಏನಾಗುತ್ತೆ? ಸ್ನೇಹಿತರೆ, ಮುಂದೆ ಏನಾಗುತ್ತೆ ಈ ಪ್ರಕರಣ ಅಂತ ತಿಳಿಯೋಕ್ಕಿಂತ ಮುಂಚೆ ಇದುವರೆಗೂ ಈ ಪ್ರಕರಣದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ, ಈ ಪ್ರಕರಣ ಯಾವ ಜಾಗದಲ್ಲಿ ಅಂದ್ರೆ ಯಾವ ಸ್ಟೇಜ್ ಅಲ್ಲಿ ನಿಂತಿದೆ ಅನ್ನೋದನ್ನ ತಿಳ್ಕೊಳೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಈ ಪ್ರಕರಣ ಎಲ್ಲಿಗೆ ಬಂದು ನಿಂತಿದೆ ಅಂತ ತಿಳ್ಕೊಂಡ್ರೆ ನೆಕ್ಸ್ಟ್ ಏನಾಗುತ್ತೆ ಅಂತ ತಿಳ್ಕೊಳಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಸೊ ಹಾಗಾದ್ರೆ ಈ ಪ್ರಕರಣದಲ್ಲಿ ಇದುವರೆಗೂ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅನ್ನೋದನ್ನ ತಿಳಿತೋಗೋಣ. ಹಾಗಾದ್ರೆ ಏನಿದು ಪ್ರಕರಣ? ಸ್ನೇಹಿತರೆ, darmasthala ಗ್ರಾಮದಲ್ಲಿ ನೂರಾರು ಹೆಣಗಳನ್ನ ಹೂತು ಹಾಕಿದ್ದೇನೆ ಅನ್ನುವಂತ ಒಂದು ಪತ್ರ ಹರಿದಾಡಿತ್ತು. ಯಾವಾಗ ಈ ಪತ್ರ ಹರಿದಾಡಿತ್ತೋ, ಜುಲೈ ನಾಲ್ಕನೇ ತಾರೀಕು darmasthala ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ಪ್ರಕರಣ ದಾಖಲಾಗಿತ್ತು. ಸೊ ಯಾವಾಗ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೋ, ಇದೇ ವಿಚಾರವಾಗಿ ಕಾಡ್ಗಿಚ್ಚಿನಂತೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡ್ತು. ಅಷ್ಟೇ ಅಲ್ಲ, ಪರ ವಿರೋಧ ಚರ್ಚೆಗಳು ಕೂಡ ಬಹಳಷ್ಟು ಜೋರಾಗಿ ಶುರುವಾಗಿದ್ವು. ಅದಾದ್ಮೇಲೆ ಅನಾಮಿಕ ವ್ಯಕ್ತಿಯೊಬ್ರು ಲಾಯರ್ ಮುಖಾಂತರ ಕೋರ್ಟ್ಗೆ ಹಾಜರಾಗ್ತಾರೆ, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ಕೂಡ ಕೊಡ್ತಾರೆ. ಅದಾದ್ಮೇಲೆ ತನಿಖೆಗೆ ಆದೇಶವನ್ನ ಸಿಗುತ್ತೆ. ಆದ್ರೆ ತನಿಖೆ ಮಾತ್ರ ಮುಂದಕ್ಕೆ ಹೋಗೋದೇ ಇಲ್ಲ.
ಅದಾದ್ಮೇಲೆ ಎಸ್ ಐ ಟಿ ರಚನೆ ಆಗ್ಬೇಕು ಅನ್ನುವಂತ ಮಾತುಗಳು ಕೇಳಿ ಬರ್ತವೆ. ಎಸ್ ಐ ಟಿ ರಚನೆಗೆ ಒತ್ತಾಯ ಕೂಡ ಕೇಳಿ ಬರುತ್ತಿರುತ್ತೆ. ಇದ್ರ ಮಧ್ಯದಲ್ಲೇ ಇನ್ನೊಂದು ಬೆಳವಣಿಗೆ ಆಗುತ್ತೆ, ಅದೇ ಅನನ್ಯ ಭಟ್ ಅವರ ಪ್ರಕರಣ. ಹೌದು, ಎರಡ್ ಸಾವಿರದ ಮೂರರಲ್ಲಿ ಮಿಸ್ಸಿಂಗ್ ಆಗಿರುವಂತ ಅನನ್ಯ ಭಟ್ ಅವರ ಪ್ರಕರಣ ಬೆಳಕಿಗೆ ಬಂದಿರುತ್ತೆ. ಅನನ್ಯ ಭಟ್ ಅವರ ತಾಯಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ತಾರೆ. ನನ್ನ ಮಗಳು ಎರಡ್ ಸಾವಿರದ ಮೂರಲ್ಲಿ ಕಾಣೆಯಾಗಿದ್ಲು, ಇದುವರೆಗೂ ಯಾವುದೇ ಸುಳಿವು ಸಿಕ್ಕಿಲ್ಲ. ಸೊ ಅವರು ಮಿಸ್ ಆಗಿದ್ದು darmastala ಕ್ಷೇತ್ರಕ್ಕೆ ಬಂದಾಗ. ಸೊ ಹಾಗಾಗಿ ಅವತ್ತಿನಿಂದ ಇವತ್ತಿನವರೆಗೂ ಹುಡುಕಿದ್ರು ಕೂಡ ಯಾವುದೇ ಕಾರಣಕ್ಕೂ ಸಿಕ್ಕಿಲ್ಲ. ನಮಗೆ ಬೇಕಾಗಿರೋದೊಂದೇ, ಏನಪ್ಪಾ ಅಂದ್ರೆ ಅಲ್ಲಿ ಈಗ ಆ, ಸಾಕಷ್ಟು ಅಂದ್ರೆ ನೂರಾರು ಹೆಣಗಳನ್ನ ಹೂತಿಡಲಾಗಿದೆ ಅನ್ನೋ ಮಾತುಗಳು ಕೇಳಿ ಬಂದಿದೆ. ಸೊ ಅದರಿಂದ ಏನಾದ್ರು ಹೆಣಗಳನ್ನ ಅಂದ್ರೆ ಕ- ಕಳವರಿಯನ್ನ ಹೊರ ತೆಗೆಯುವಾಗ ನನ್ನ ಮಗಳದ್ದೇನಾದ್ರೂ ಸಿಕ್ಕಿದ್ರೆ ಅದನ್ನ ಡಿ ಎನ್ ಎ ಪರೀಕ್ಷೆ ಮಾಡಿ ನನಗೆ ಒಪ್ಪಿಸಿ ಅನ್ನುವಂಥ ಮಾತುಗಳು ಕೇಳಿಬಂದಿದ್ವು. ಹಾಗಾಗಿ ಕಂಪ್ಲೇಂಟ್ ಅನ್ನ ಇಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ ಅನನ್ಯ ಭಟ್ ಅವರ ತಾಯಿ. ಈಗ ಎಸ್ ಐ ಟಿ ರಚನೆ ಕೂಡ ಆಗಿದೆ. ಅನಾಮಿಕ ವ್ಯಕ್ತಿಯನ್ನ ವಿಚಾರಣೆ ಮಾಡ್ತಾರೆ. ಆ ವ್ಯಕ್ತಿ ಹೇಳಿದ ಪ್ರಕಾರ ಅಲ್ಲಿ ಏನಾದ್ರೂ ನೂರಾರು ಶವಗಳನ್ನ ಹೂತಿಟ್ಟಿದ್ರೆ ಅದನ್ನ ತೆಗೆಯುವಂತ ಕೆಲಸ ಆಗುತ್ತೆ. ಸೊ ಆ ತೆಗೆಯಬೇಕಾದ್ರೆ ಅನನ್ಯ ಭಟ್ ಅವರ ಅಸ್ಥಿಪಂಜರ ಕೂಡ ಸಿಗ್ಬೋದು ಅಥವಾ ನೆಕ್ಸ್ಟ್ ಏನಾಗುತ್ತೆ ಅನ್ನುವಂತ ವಿಚಾರವನ್ನ ಮುಂದಷ್ಟೇ ಕಾದು ನೋಡ್ಬೇಕಾಗಿದೆ. ಸೊ ಸ್ನೇಹಿತರೆ, ಇದೇ ಇವತ್ತಿನ ವಿಶೇಷ. ಮತ್ತಷ್ಟು ಹೊಸ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.